ನಮಸ್ಕಾರ. ನಾನು ಇವತ್ತು ವೇಮಗಲ್ ಮತ್ತು ಕುರುಗಲ್ ಪಟ್ಟಣ ಪಂಚಾಯಿತಿಯಲ್ಲಿ ಜಯಶೀಲರಾಗಿರುವಂಥ ಎಲ್ಲ ಅಭ್ಯರ್ಥಿಗಳಿಗೂ ಆಮ್ ಆದ್ಮಿ ಪಕ್ಷದ ಕಡೆಯಿಂದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. Whatever it may be, ಅವ್ರು ಗೆದ್ದಿದ್ದಾರೆ, ಅವ್ರಿಗೆ ಗೌರವ ಕೊಡೋದು ನಮ್ಮ ಧರ್ಮ. ಈ ವೇಮಗಲ್ ಮತ್ತು ಪಟ್ಟಣ ಪಂಚಾಯಿತಿ, ಕುರುಗಲ್ ಪಟ್ಟಣ ಪಂಚಾಯಿತಿಯಲ್ಲಿ ಯಾವ ರೀತಿ ಎಲೆಕ್ಷನ್ ಆಯಿತು ಅಂತ ಹೇಳಿ ಇಡೀ ಕೋಲಾರ ಜಿಲ್ಲೆ ಜನತೆಗೆ ಎಲ್ರಿಗೂ ಗೊತ್ತು. ಹಣದ ಹೊಳೆ, ಬಂಗಾರದ ಹೊಳೆ, ಬೆಳ್ಳಿ ಹೊಳೆ, ಕುಕ್ಕರ್ ಹೊಳೆ, ಫ್ರಿಡ್ಜ್ ಹೊಳೆ, ಈ ಥರ ಬೆಳ್ಳಿ ದೀಪಸ್ತಂಭಗಳ ಹೊಳೆ, ಪ್ರತಿ ಮನೆಗೂ 50,000ದಿಂದ 1 ಲಕ್ಷದವರೆಗೂ ದುಡ್ಡನ್ನು ಹಂಚಿದ್ದಾರೆ. ಬಲಾಢ್ಯರು ಚುನಾವಣೆಯಲ್ಲಿ ಯಾವ ರೀತಿ ಅಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಪೊಲೀಸ್ ಸ್ಟೇಷನಲ್ಲೂ ಸಹ ಸೀಸ್ ಆಗಿದ್ದಾವೆ ಕೆಲವೊಂದು ವಸ್ತುಗಳು. ಈ ಥರ ವಸ್ತುಗಳನ್ನು ಹಂಚಿ ಜನರನ್ನ ಮಂಕುಬೂದಿ ಜನರಿಗೆ ಹಾಕಿ ಚುನಾವಣೆ ಗೆದ್ದು ಯಾವ ಸಾರ್ಥಕತೆ ಮೆರಿಬೇಕು ಅಂತ ಇದ್ದಾರೆ ಅಂತ ಗೊತ್ತಿಲ್ಲ. ಆಮೇಲೆ ಸಾಮಾನ್ಯ ಜನ ಇನ್ನು ಮುಂದಕ್ಕೆ ಚುನಾವಣೆಗಳನ್ನು ಹೇಗೆ ಮಾಡೋದು? ಆಮೇಲೆ ಈಗ ಬರುವಂಥ ಚುನಾವಣೆಗಳು ಪಟ್ಟಣ ಪಂಚಾಯತಿ ಬಿಟ್ಟ ಮೇಲೆ ಗ್ರಾಮ ಪಂಚಾಯತಿ ಇದೆ, ತಾಲೂಕು ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಗಳಿದೆ, ನಗರಸಭೆ ಚುನಾವಣೆಗಳಿದೆ. ಅವರೆಲ್ಲ ಏನು ಮನೆ ಮಠಗಳು ಮಾರ್ಕೊಂಡು ಸಂಸಾರಗಳು ಹಾಳು ಮಾಡ್ಕೋಬೇಕು ಅನ್ನೋದು ನಮ್ಮ ರಾಜಕಾರಣಿಗಳ ಉದ್ದೇಶನ ಏನು ಅಂತ ಗೊತ್ತಿಲ್ಲ. ಅವರನ್ನು ಪ್ರವೋಕ್ ಮಾಡ್ತಾರೆ.
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನ್ಯೂ ಶ್ರೀವೇಣು ಟಿವಿಎಸ್ ಶೋರೂಮ್ ವತಿಯಿಂದ ಬಂಪರ್ ಆಫರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀವೇಣು ಟಿವಿಎಸ್ ಶೋರೂಮ್, ಬೈಪಾಸ್ ರಸ್ತೆ, ಕೋಲಾರ. ದೂರವಾಣಿ ಸಂಖ್ಯೆ 9986833899 ಅಥವಾ 9986933299.
ನೀವು ದುಡ್ಡು ತೊಗೊಂಬಂದರೆ ನಿಮ್ಗೆ ಅಧಿಕಾರ ಕೊಡ್ತೀವಿ ಅಂತಾರೆ. ಇವತ್ತು 17 ಕಾನ್ಸ್ಟಿಟ್ಯೂನ್ಸಿಗಳಿಗೆ ಸುಮಾರು 51 ಜನ ಅಭ್ಯರ್ಥಿಗಳು ಕಣದಲ್ಲಿದ್ದರು. ಕನಿಷ್ಠ ಅಂದರೆ ಒಂದು 40 ಜನ 1 ಕೋಟಿಗಿಂತಲೂ ಹೆಚ್ಚು ಖರ್ಚು ಮಾಡಿದ್ದಾರೆ. ಕೆಲವು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ 3ರಿಂದ 5 ಕೋಟಿ ತನಕ ಹೋಗಿದೆ. ಈ ದುಡ್ಡನ್ನು ಜನರ ಮುಂದೆ ಚೆಲ್ಲಾಟ ಆಡಿದ್ದಾರೆ, ದುಡ್ಡಿನ ಜೊತೆ ರಾಜಕಾರಣ ಮಾಡಿದ್ದಾರೆ. ಇದು ಯಾವ ಸುಖಕ್ಕೋ ಅಥವಾ ಯಾವ ಕಾರ್ಯಸಾಧನೆಗೋ ಗೊತ್ತಿಲ್ಲ. ಮುಂದಿನ ಪೀಳಿಗೆಗೆ ಏನು ಉಳಿಸ್ಬೇಕು ಅಂತ ಇದ್ದಾರೆ, ಯುವ ಪೀಳಿಗೆ ಯಾವ ರೀತಿ ಪ್ರಜಾಪ್ರಭುತ್ವದಲ್ಲಿ ಡೆಮಾಕ್ರಸಿನ ಬಳಸ್ಕೊಂಡು ಅವ್ರು ಮುಂದಕ್ಕೆ ಬರಬೇಕು ಅಂದರೆ ಇದೊಂಥರ ಹರಾಜು ಥರ ಆಗೋಗ್ತಾ ಇದೆ. ಯಾರು ಹೈಯೆಸ್ಟ್ ದುಡ್ಡಿದೆ, ಈಗ ಟಿಕೆಟ್ ಕೊಡಬೇಕಾದ್ರೆ ರಾಜಕೀಯ ಪಕ್ಷಗಳು ಮೊದಲೇ ಸೂಟ್ ಕೇಸ್ ತಂದು ತೋರಿಸಿ ನಮಗೆ ಅಥವಾ ನಮ್ಮ ಕೈಗೆ ಕೊಡಿ, ಆಮೇಲೆ ನಿಮ್ಮ ಶಿಕ್ಷೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಿ ಹೇಳ್ಕೊಂಡಿದ್ದಾರೆ. ಅದು ಎಲ್ಲನೂ ಜಗಜ್ಜಾಹೀರಾಗಿದೆ, ಎಲ್ರಿಗೂ ಗೊತ್ತಿದೆ. ಈ ರೀತಿ ಚುನಾವಣೆಗಳು ಮುಂದಿನ ದಿನಗಳಲ್ಲಾದರೆ ಇನ್ನು ಇದು ಪಟ್ಟಣ ಪಂಚಾಯಿತಿ ಬರೇ 17 ಜನ ಸೀಟುಗಳಿದೆ. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆಗಳು ನಡೆಸೋಕ್ಕೆ ಮನೆ ಅಥವಾ ಆಸ್ತಿನ ಮಾರಿಕೊಂಡು ತಯಾರಾಗಬೇಕು ಅನ್ನುವಂಥ ಸೂಚನೆನ ನಮ್ಮ ರಾಜಕಾರಣಿಗಳು ಕೊಡ್ತಾ ಇದ್ದಾರೆ. ಆಮೇಲೆ ಅಧಿಕಾರ ವಿಕೇಂದ್ರೀಕರಣ ಆಗ್ತಾ ಇಲ್ಲ.
ತಾಲೂಕು ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಗಳು 7-8 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಸರ್ಕಾರಗಳಿಗೆ ಇಚ್ಛಾಶಕ್ತಿ ಇಲ್ಲ. ಯಾಕೆಂದರೆ ಸರ್ಕಾರ ಏನಾದರೂ ಚುನಾವಣೆ ಮಾಡಿಬಿಟ್ರೆ ಆ ಅನುದಾನನ MLAಗಳು ಯೂಸ್ ಮಾಡೋಕ್ಕಾಗಲ್ಲ. MLAಗಳಿಗೆ ಅನುದಾನ ಕೊಡೋಕ್ಕೆ ದುಡ್ಡಿಲ್ಲ. ಆಲ್ರೆಡಿ ಸರ್ಕಾರ ಬರ್ಬಾದಾಗೋಗಿದೆ. ಇಂಥ ಸಂದರ್ಭದಲ್ಲಿ ಯಾಕೆ ನಾವು ಚುನಾವಣೆ ಮಾಡಿ ಅವ್ರ ಜೊತೆ ಪೈಪೋಟಿ ಮಾಡಬೇಕು ಅನ್ನೋ ಉದ್ದೇಶ ಏನಾದರೂ ಇರ್ಬೋದೇನೋ. ವಿಕೇಂದ್ರೀಕರಣ ಮಾಡೋಕ್ಕೆ ಜನರಿಗೆ, ಸಾಮಾನ್ಯ ಜನರಿಗೆ ಅಧಿಕಾರ ಕೊಡ್ತಾ ಇಲ್ಲ, ಕೊಡೋಕ್ಕೆ ಇಷ್ಟಪಡ್ತಾ ಇಲ್ಲ. ಇವರೇ ಅಧಿಕಾರನ ಅನುಭವಿಸ್ತಾ ಇದ್ದಾರೆ. ಕಾರ್ಯಕರ್ತರಿಗೆ ಯಾವಾಗ ಅಧಿಕಾರ ಸಿಗುತ್ತೆ ಮರೀಚಿಕೆಯಾಗಿದೆ. ಸೊ ಈ ಮೂಲಕ ನಾನು ಆಮ್ ಆದ್ಮಿ ಪಕ್ಷ ಕೋಲಾರ ಜಿಲ್ಲಾ ಘಟಕದಿಂದ ಸರ್ಕಾರನ ಒತ್ತಾಯಿಸ್ತಾ ಇದ್ದೀನಿ, ಆದಷ್ಟು ಬೇಗ ಚುನಾವಣೆಗಳು ಮಾಡಲಿ, ಜನರಿಗೆ ಅಧಿಕಾರ ಸಿಗಲಿ. ಆ ಅಧಿಕಾರ ಸಿಗುವಾಗ ಸ್ವಚ್ಛವಾಗಿ ಪ್ರಾಮಾಣಿಕವಾಗಿ ಅಧಿಕಾರ ಸಿಗಲಿ. ಜನಸಾಮಾನ್ಯರನ್ನ ನೀವು ಚುನಾವಣೆಗೆ ನಿಲ್ಲಿಸಿ, ದುಡ್ಡಿರೋರನ್ನ ನಿಲ್ಲಿಸಬೇಡಿ. ದಯವಿಟ್ಟು ಅವ್ರ ಮನೆ ಮಠ ಆಸ್ತಿಗಳನ್ನ ಮಾರ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ, ಸಾಲಗಾರರು ಮಾಡೋಕ್ಕೆ ಹೋಗಬೇಡಿ. ದುಡ್ಡು ಕೊಡದೆ ಪ್ರಜಾಪ್ರಭುತ್ವ ಸಂವಿಧಾನದ ಆಶಯಗಳಂತೆ ಸಂವಿಧಾನಕ್ಕೆ ಗೌರವ ಕೊಡಿ. ಹಿಂಬಾಗಿಲಿಂದ ರಾಜಕಾರಣ ಮಾಡಬೇಡಿ. ಅವ್ರಿಗೆ ಅಧಿಕಾರ ಬೇಕು ನಿಜ, ಹಾಗಂತ ದುಡ್ಡು ಕೊಟ್ಟು ಅಧಿಕಾರನ ಕೊಂಡ್ಕೋಬೇಡಿ. ಒಳ್ಳೆ ಮನಸ್ಸಿಂದ ಗಳಿಸ್ಕೊಳ್ಳಿ, ಒಳ್ಳೆ ಕೆಲಸಗಳನ್ನು ಮಾಡಿ. ಈಗ ದುಡ್ಡು ಕೊಟ್ಟು ಬಂದು ಖರೀದಿ ಮಾಡಿರೋಂಥ ವ್ಯಕ್ತಿ ಅವರು ಸುಮ್ಮನೆ ಹಂಗೆ ಇರಲ್ಲ, ಗ್ರೀಡಿನೆಸ್ ಜಾಸ್ತಿ ಆಗುತ್ತೆ. ನಮ್ಮ ದುಡ್ಡನ್ನು ನಾವು ವಾಪಸ್ ಎತ್ಕೋಬೇಕು, ಯಾವ ರೀತಿ ಎತ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ದಯವಿಟ್ಟು ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ, ಎರಡು ಕೈ ಜೋಡಿಸಿ ಕೇಳ್ತಾ ಇದ್ದೀನಿ, ಎಲ್ಲ ರಾಜಕಾರಣಿಗಳು ದಯವಿಟ್ಟು ದುಡ್ಡಿನ ರಾಜಕಾರಣ ಮಾಡೋಕ್ಕೆ ಹೋಗಬೇಡಿ. ಸಾಮಾನ್ಯರಿಗೆ, ಜನಸಾಮಾನ್ಯರಿಗೆ ಅಧಿಕಾರ ಕೊಡಿ, ಅವರು ನಿಮ್ಮನ್ನ ಎತ್ಕೊಂಡು ತಿರುಗ್ತಾರೆ. ನೀವು ಅವರನ್ನು ಭಾರದ ವ್ಯಕ್ತಿಗಳನ್ನಾಗಿ ಮಾಡಬೇಡಿ. ಅವರ ಹೆಗಲ ಮೇಲೆ ಭಾರ ಹೊರಿಸ್ಬೇಡಿ. ಸಾಲದ ಭಾರ ಅಥವಾ ಆಸ್ತಿ ಪಾಸ್ತಿ ಕಳ್ಕೊಳ್ಳುವಂಥ ಭಾರಗಳನ್ನು ಹೊರಿಸ್ಬೇಡಿ. ದುಡ್ಡು ಸಂಪಾದನೆ ಮಾಡೋದು ತುಂಬ ಕಷ್ಟ ಇದೆ ಇವತ್ತಿನ ದಿನಗಳಲ್ಲಿ. ಇವತ್ತೇನೋ ಇಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ಗೆದ್ದುಬಿಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಬರುವಂಥ ಚುನಾವಣೆಗಳು APMC ಆಗಿರ್ಬೋದು, ಪಟ್ಟಣ ಪಂಚಾಯತಿ ಮತ್ತು ನಗರಸಭೆ ಚುನಾವಣೆಗಳಿದೆ, ಹಾಗೂ ತಾಲೂಕು ಮತ್ತು ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಚುನಾವಣೆಗಳಿದೆ. ದಯವಿಟ್ಟು ಇದನ್ನೆಲ್ಲ ಗಮನದಲ್ಲಿರಿಸ್ಕೊಂಡು ಸ್ವಚ್ಛ ಪ್ರಾಮಾಣಿಕ ರಾಜಕಾರಣ ಮಾಡೋದಕ್ಕೆ ಪ್ರಯತ್ನ ಮಾಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಸರಿ, ದುಡ್ಡು ಕೊಟ್ಟಿದ್ದಾರೆ.
ನಮಸ್ಕಾರ.
ಮತ್ತೆ ಇನ್ನೊಂದು, ಸರ್ಕಾರ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ ಸರ್, ಇಲ್ಲಿ ಬಂದಿರತಕ್ಕಂಥದ್ದು NDA. Next ಅನುದಾನಗಳೇನಾದ್ರು ಬರ್ತಾವ ಏನು ಅಂತ?
ಇದು ಅನುದಾನ ಅನ್ನೋದು ಮರ್ತು ಬಿಡಬೇಕು. ವೇಮಗಲ್-ಕುರುಗಲ್ ಪಟ್ಟಣ ಪಂಚಾಯತಿ ಜನ ಕಾಂಗ್ರೆಸ್ ಸರ್ಕಾರ ಇರೋ ತನಕ ಯಾವುದೇ ಅಭಿವೃದ್ಧಿ ಆಗಲ್ಲ. ಬೇಕಾಗಿದ್ರೆ ತಾವು ಕಾದ್ ನೋಡಿ. ದ್ವೇಷದ ರಾಜಕಾರಣ ವೇಮಗಲ್-ಕುರುಗಲ್ ಮೇಲೆ ಬೀಳುತ್ತೆ. ಇದು ಇನ್ನೂ ಮುಂದಿನ ದಿನಗಳಲ್ಲಿ ತಾರ್ಕಕ್ಕೆ ಹೋಗುತ್ತೆ. ಮಲ್ಕೊಂಡಿದ್ದಂಥ ಪ್ರಕಾಶ್, ವರ್ತೂರ್ ಪ್ರಕಾಶ್ ಅವರು ಮುಂದಕ್ಕೆ ಬಂದು ವೇಮಗಲ್-ಕುರುಗಲ್ ಪಟ್ಟಣ ಪಂಚಾಯತಿನ ಬರ್ತಕ್ಕಂಥ ಅನುದಾನನ ತಡೆ ಹಿಡಿಯೋದಕ್ಕೆ ಮುನ್ನುಡಿ ಹಾಕಿದ್ದಾರೆ, ಹೆಜ್ಜೆ ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ನೋಡಬೇಕು.
ಮತ್ತೆ ನಿಮ್ಮ ಸ್ಪರ್ಧೆ ಮಾಡಿದ್ರು.
ನಮ್ಮ ಅಭ್ಯರ್ಥಿಗಳು ನಾವು ತುಂಬ ಕಡಿಮೆ ಸಮಯ ಇದ್ದಾವಾಗ ಚುನಾವಣೆ ಘೋಷಣೆ ಆದಮೇಲೆ ನಾವು ಬಂದು ನಾವೊಂದು 4 ಅಭ್ಯರ್ಥಿಗಳನ್ನು ನಿಲ್ಲಿಸಿದ್ವಿ. ಜನರು ಅವ್ರಿಗೂ ಒಂದಷ್ಟು ಮತ ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ. ನಾವು ಇದ್ದೀವಿ, ಒಂದು ಪಕ್ಷ ಇಲ್ಲಿದೆ, ನಾವು ಪ್ರಚಾರ ಮಾಡಿದ್ದೀವಿ, ಆ್ಯಕ್ಟಿವ್ ಆಗಿ ಪ್ರಚಾರ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ನಮ್ಮದೇ ಅಭ್ಯರ್ಥಿಗಳನ್ನು ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಹುಟ್ಟಾಕ್ತೀವಿ. ತಯಾರು ಮಾಡೋಕ್ಕೆ, ಸಂಘಟನೆ ಮಾಡಲಿಕ್ಕೆ ಗಮನ ಹರಿಸ್ತಾ ಇದ್ದೀವಿ. ಇದಕ್ಕೆ ರಾಜ್ಯದ ಜನರೂ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ಇಲ್ಲಿ ಈ 4 ಅಭ್ಯರ್ಥಿಗಳು, ಇಲ್ಲಿ ಹಾಕಿರೋಂಥ ಅಭ್ಯರ್ಥಿಗಳು ನಮಗೆ 4 ಲೀಡ್ರ್ಗಳಾಗಿ ನಮಗೆ ಕಾಣಿಸ್ತಾ ಇದ್ದಾರೆ. ಆ ಲೀಡ್ರ್ಗಳನ್ನ ನಾವು ಬೆಳೆಸ್ತೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಕಡೆ ಹೋರಾಟ ಮಾಡ್ತೀವಿ.